ಇಲ್ಲಿ ಭೋಗದಾಸೆಗಳ.
ಮೆಣಸಿನ ಪುಡಿ ಹಾಕ್ಬಿಟ್ಟು ಮಾಡು ಮಾಡು ಮಾಡು, ಅದೇ ಎತ್ಕೋ. ಹಾಂ, ಮುಂದೆ ಏನು ಆಗಿಲ್ವಾ ಅಂದಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Keerthi vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅನ್ಕೋತೀನಿ. ಸೊ ಲಾಂಗ್ ಬ್ಯಾಕ್ welcome ಹೇಳ್ತಾ ಇದ್ದೀನಿ. ಫ್ರೀ ಇರಲಿಲ್ಲ, ಸ್ವಲ್ಪ ಆಫೀಸ್ ಕೆಲಸ ಅದು ಇದು ಅಂತ ಸ್ವಲ್ಪ ಟೆನ್ಷನ್ ಇತ್ತು. ವರ್ಕು ಕರೆಕ್ಟ್ ಟೈಮಿಗೆ ಆಗ್ತಾ ಇರಲಿಲ್ಲ, ಮತ್ತು ಏನೇನೋ ಸ್ವಲ್ಪ ನಂದು ಕೆಲಸ ಇತ್ತು. ಅದ್ರ ಮಧ್ಯೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ವ್ಲಾಗ್ ಮಾಡಿದರೂ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಆಫೀಸ್ ಒಂದು ಸ್ವಲ್ಪ ಬ್ರೇಕ್ ತಗೊಂಡು, ಇವತ್ತು ಸಂಡೇ ಫ್ರೀ ಇದ್ದೀನಿ ಫುಲ್ಲು. ಬೆಳಗ್ಗೆಯಿಂದ ಕೆಲಸ ಅದು ಇದು ಇತ್ತು, ಎಲ್ಲ ಸಿಟಿಗೆ ಹೋಗಿ ನಮ್ಮ ಅಜ್ಜಿನ ಕರ್ಕೊಬಂದು ಇನ್ನೇ ಏನೇನಿತ್ತು ಅದೆಲ್ಲ ಮುಗಿಸ್ಕೊಂಡು ಇವಾಗ ಅಡುಗೆ ಮಾಡಬೇಕು ಪಟ ಪಟ ಅಂತ. ಇವತ್ತು ಸ್ಪೆಷಲ್ ನಮ್ಮ ನಮ್ಮ ಅಮ್ಮನಿಗೋಸ್ಕರ chicken sambar and chicken pepper fry ಮಾಡೋದು ಅಂದ್ಕೊಂಡಿದ್ದೀನಿ. ಅವ್ರಿಗಿಷ್ಟ ಅಂತೆ. ಸೊ ಅವ್ರು ಬೆಳಗ್ಗೆನೇ ಮಾಡ್ಕೊ ಅಂತ ಹೇಳಿದರು, ಬಟ್ ನಾನು ಮಾಡಿರಲಿಲ್ಲ. ಇವಾಗ ನಮ್ಮ ಅಜ್ಜಿ ಕೈಲಿ ಚಿಕನ್ ತರಿಸಿದೆ. ಇವಾಗ ಅವರೆಲ್ಲ ನೀಟಾಗಿ ವಾಶ್ ಮಾಡಿಕೊಟ್ಬಿಡ್ತಾರೆ. ನಾನು ಹೋಗಿ ಎಲ್ಲ ಎಲ್ಲ ರೆಡಿ ಮಾಡಿಕೊಂಡು ಚಿಕನ್ ಸಾಂಬಾರು, ಪೆಪ್ಪರ್ ಫ್ರೈ ಮತ್ತು ರೈಸ್ ಅಥವಾ ಚಪಾತಿ ಏನಾದರೂ ಮುದ್ದೆ ಅಥವಾ ನೋಡ್ತೀನಿ ಏನಾಗುತ್ತೆ. ನಮ್ಮ ಬರೋಷ್ಟರಲ್ಲಿ ಒನ್ ಅವರ್ ಅನಿಸುತ್ತೆ ಅವ್ರು ಬರೋಕ್ಕೆ. ಅವ್ರು ಬರೋಷ್ಟ್ರಲ್ಲಿ ಬೇಗ ಬೇಗ ಎಲ್ಲ ಮಾಡಿಬಿಡ್ಬೇಕು ಅವ್ರಿಗೋಸ್ಕರ. ಇನ್ನು ಇನ್ನೇನು ಕೆಲಸ ಇಲ್ಲ ಸದ್ಯಕ್ಕೆ. ಊಟ ಆಯಿತು, ರೈಸ್ ಬಾತೆಲ್ಲ ತಿಂದಿದ್ದು. ಈಗ ಒಂದು ಲೋಟ ಮಜ್ಜಿಗೆ ಕುಡ್ದು ನೆಮ್ಮದಿ ಅನ್ನಿಸ್ತು. ಇವತ್ತಂತೂ ಸಖತ್ತು ಬಿಸಿಲು ಅನಿಸ್ಬಿಡ್ತಪ್ಪ, ಹೊರಗಡೆ ಹೋಗಿ ಸಾಕಾಗೋಯ್ತು. ಮತ್ತು ನಂದು ಆಫೀಸ್ ಇರೋದ್ರಿಂದ ಸ್ವಲ್ಪ ಕೆಲಸ ಮಾಡ್ಕೊಂಡು ವೀಡಿಯೋ ಮಾಡಿಕೊಂಡು ಇರೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಮತ್ತು ತುಂಬ ನಿಧಾನ ಆಗ್ತಾಯಿದೆ ನಾನು ವೀಡಿಯೋ ಅಪ್ಲೋಡ್ ಮಾಡೋದು, ಎಲ್ಲನೂ ಲೇಟ್ ಆಗ್ತಾಯಿದೆ. ಸೊ ಸಾರಿ ಕೇಳ್ತೀನಿ ಮೊದಲನೇದಾಗಿ. ನಾನು ನೋಡ್ತೀನಿ, ಟ್ರೈ ಮಾಡ್ತೀನಿ ಆದಷ್ಟು. ಅಂದರೆ ವರ್ಕು <laughs> ಮಾಡಲೇಬೇಕು, ವರ್ಕ್ ಇಲ್ದಂತೆ ಇರೋಕ್ಕಾಗುತ್ತಾ ಹೇಳಿ? ವರ್ಕ್ ಮಾಡೋದ್ರಲ್ಲಿ ಅದ್ರಲ್ಲಿ ಮನೆ ಕೆಲಸ ಮತ್ತು ನಂದು ವೀಡಿಯೋ ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. ಆದರೂ ಮ್ಯಾನೇಜ್ ಮಾಡ್ಕೊಂಡು ಮಾಡ್ತೀನಿ. ನಂಗೆ ನಿಜವಾಗ್ಲೂ ಇಷ್ಟು ಬ್ಯುಸಿಯಾಗಿರೋದಂದರೆ ತುಂಬ ಖುಷಿ, ಬೇಜಾರಾಗಲ್ಲ, ಏನೂ ಇರಲ್ಲ, ಟೈಮು ಹಾಗೆ ಓಡ್ತಾ ಇರುತ್ತೆ. ಸೊ ನಿಮ್ಗೆ ಆಮೇಲೆ ಸಿಗ್ತೀರ, ಓಕೆನಾ? ಎಲ್ಲ ಆಯಿತು, ಇದು ಖಾರ ಎಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಚಿಲ್ಲಿ ಚಿಕನ್ ಎಲ್ಲ, ಚಿಕನ್ ಪೆಪ್ಪರ್ ಫ್ರೈಗೆ ಏನು ಬೇಕೆಲ್ಲ ರೆಡಿ ಆಯಿತು. ಈಗ ಒಂದೇ ಇವಾಗ ಮಾಡೋದು, ಮೊಟ್ಟೆ ಇರಲಿಲ್ಲ, ಓಡೋಗಿ ಮೊಟ್ಟೆ ತೊಗೊಬಂದೆ. ಸೊ ಸ್ಟಾರ್ಟ್ ಮಾಡುವ. ನಾನು ಇಲ್ಲಿ ಸ್ಟಾರ್ಟ್ ಮಾಡ್ತೀನಿ, ನೀವು ಅಲ್ಲಿ ಸ್ಟಾರ್ಟ್ ಮಾಡ್ಕೊಳ್ಳಿ, ಓಕೆನಾ?
ಜಾಮೂನ್, special jamun ಇಲ್ಲಿ. ಆಹಾ, ಬಿಸಿ. ಅಪ್ಪೋ, ಅಯ್ಯಯ್ಯೋ ದೇವ್ರೇ, ನೀರು ಆರ್ಬಿಡ್ತು ಕವ. ನೀರಂಬ ಇದು ಪಾಕ ರೆಡಿಯಾಗಿದೆ. ಸೊ ಎಲ್ಲ ಅಡುಗೆ ಆಯಿತು. ಈಗ ಲಾಸ್ಟ್ ಜಾಮೂನ್ ಒಂದು ಬೇಯಿಸ್ತಾ ಇದ್ದೀನಿ. ಇದು ಒಂದಾದರೆ ಅಡುಗೆ ಮುಗೀತು. ಸೊ ನಿಮ್ಮ ಜೊತೆ ಮಾತಾಡ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಮಾಡಿಬಿಟ್ಟು ಒಟ್ಟಿಗೆ ಅಡುಗೆ ಮಾಡೋಣ. ಜಾಮೂನ್ ಅಂತೂ ಸೂಪರಾಗಿ ಬಂದಿದೆ. ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬರ್ತಿದೆ ಅಂತ ನಾನೇ ಅಂದ್ಕೊಂಡಿರಲಿಲ್ಲ. ಎಷ್ಟು ಬೇಯ್ತಿದೆ ಇದು ಪಾಕ ಎಲ್ಲ ಸಕ್ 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 ಸಖತ್ತಾಗಿದೆ. ಫೈನಲಿ ಆಯಿತು. ಜಾಮೂನ್.
ಕುಂಬಳಕಾಯಿ ಕಳ್ಳ ಅಂದಾಗ ಹೆಗಲ್ ಮುಟ್ಕೊಂಡು ನೋಡ್ಕೊಂಡು ಅಂದಾಗೆ.
And this one's here. And this one too. This one cold. This one puliyogare.
ರಾಜ್ಯ.
ನನ್ನ ಹಣೆನೇ ಸರಿಯಾಗಿ ಇಕ್ಕಿಲ್ಲ ನಾನೇನು ಕರೆಕ್ಟಾಗಿ.
ಬೆಲ್ದನೂ ಹಾಕೊಂಡಿಲ್ಲ. ಹಾ, ಬೆಲ್ದನ.
ಸೊ ಅಮ್ಮ ತಿಂಡಿ ಎಲ್ಲ ಮಾಡಿದ್ದಾರೆ. ಏನಪ್ಪ, ಅವರೆಕಾಳು ಗೊಜ್ಜು ಮತ್ತು ಕಿಚಡಿ, ಕಾಯಿ ಹಾಲು ಮತ್ತು ಪುಳಿಯೋಗರೆ ಗೊಜ್ಜು ಎಲ್ಲ ಮಾಡಿಟ್ಟೋಗಿದ್ದಾರೆ. ದೇವಸ್ಥಾನದಿಂದ ಪ್ರಸಾದನೂ ಬಂದಿದೆ ನಮ್ಮ ಮನೆಗೆ. ಅದನ್ನೆಲ್ಲ ತಿನ್ಕೋಬೇಕು ಇವಾಗ, ತಿನ್ನಬೇಕು. ಕರೆಂಟ್ ಹೊಟ್ಟೋಯ್ತು. ಹೊರಗಡೆ ಹೋಗಿ ಮಾತಾಡ್ತೀನಿ, ಕರೆಂಟ್ ಹೊಟ್ಟೋಯ್ತು. ಕರೆಂಟ್ ಹೊಟ್ಟೋಯ್ತು. ನಾನು ನನ್ನ ತಮ್ಮ ಇಬ್ಬರೇ ಇದ್ದೀವಿ. ಈಗ ತಿಂಡಿ ತಿನ್ಕೊಂಡು ನಮ್ಮ ಕೆಲಸಗಳು ನೋಡ್ಕೋಬೇಕು. ಇವತ್ತು ಸಿಟಿಗೆ ಬೇರೆ ಹೋಗಬೇಕು. ಪಾ ತುಂಬ ಕೆಲಸ ಇದೆ ಇವತ್ತು. ಹಬ್ಬ ಆದರೂ ಮನೇಲಿ ಇರೋಕ್ಕಾಗ್ತಾಯಿಲ್ಲ. ಕೆಲಸದ ಮೇಲೆ ಕೆಲಸ, ಕೆಲಸಗಳಿದೆ ಇವತ್ತು. ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ನಿಮ್ಗೆ ಆಮೇಲೆ ಸಿಗ್ತೀನಿ. ಸೊ ನೆನ್ನೆನೇ ಎಲ್ಲ ಕೆಲಸ, ಮನೆ ಒರೆಸೋದು ಎಲ್ಲ ಎಲ್ಲ ನಿನ್ನೆ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ. ಸೊ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಮತ್ತೆ ಇನ್ನೊಂದು ಸಲ ಮನೆ ಒರೆಸ್ಕೊಂಡು ಹೋಗೋದ, ಪೂಜೆ ಮಾಡಿಸ್ಕೊಬರೋದ, ಪೂ ಮನೆಯೆಲ್ಲ ದೀಪ ಹಚ್ಚಿ. ಯಾಕೋ ಫೋ ನಂಗೆ ಮಾತಾಡೋಕ್ಕೆ ಯಾಕೋ ಏನೋ ಎಷ್ಟು ದಿವಸ ಆ ಥರ ಥರ ಏನೋ ಅನ್ನಿಸ್ತಾ ಇದೆ. ಪೂಜೆ ಎಲ್ಲ ಮಾಡಿ ದೇವರಿಗೆ ಎಲ್ಲ ಆಯಿತು. ಸೊ ಅಲ್ಲಿ ಹೋಗಿ ತಣ್ಣೀರ್ಕೊಂಡೆಲ್ಲ ಬಂದ್ವಿ. ನಿಮಗೆ ಆಮೇಲೆ ಸಿಗ್ತೀನಿ. Coffee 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 ಹ್ಞೂ ಹ್ಞೂ my coffee.
ನೀ ತಗಂದೇಮಿ
ಇಲ್ಲ. ಹ್ಞೂ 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 ಜಾತ್ರೆ ಜಾತ್ರೆ. ಹಾಂ,
ನಾ ಕೂಡ ಕರ್ಕೊಂಡು.
ಮಾಡು ಮಾಡು.
ಮುಂದಿರೋ ಗಾಡಿಗಳೆಲ್ಲ ತೆಗಿಬೇಕು.
ಎಸ್, ಆ ಶರ್ಟ್ ಇರ್ಕ ತೋರ್ಸವ,
ಆ ಮೂದೇವಿನ ಯಾರ್ಗ ನೀನು?
ಇಲ್ಲಿ ತೋರ್ಸು ಇಲ್ಲಿಗೆ. ಅದೇ ಎತ್ಕೋ. ಅಲ್ಲಲ್ಲ, ಇವರೇ ನೋಡಿ. ಹ್ಞೂ
ಇಷ್ಟುಂಡಂತೆ ಬರ್ತಿದ್ದಾಳ.
ಪೂಜೆ ಮಾಡಿಟ್ಟಾದ್ರು ಮಾಡ್ಗಪ್ಪ ಗಣೇಶಂಗ. ಏನಾಗಲ್ವಾ ಹಂಗಿಟ್ರೆ? ಎಲ್ಲೂ ಸಿಕ್ಸಕ್ ಜಾಗ ಇಲ್ಲ, ಎಲ್ಲೂ ಸಿಕ್ಸಕ್ ಜಾಗ ಇಲ್ಲ. ಇರು ಬಾ, ಏನೂ ಇಲ್ಲಪ್ಪ. ಮುಂದೆ ಏನು ಮಾಡಿಲ್ವಾ? ಮುಂದೆ ಏನು ಮಾಡಿಲ್ವಾ? ಮುಂದೆ ಏನು ಆಗಿಲ್ವಾ ಅಂದಿ. ಹಾ.
ಏನಪ್ಪ?
ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್.